ಸಿದ್ದರಾಮಯ್ಯನವರು 16ನೇ ಬಾರಿ ಬಡ್ಜೆಟ್ ಮಂಡಿಸವ್ರೆ. ಈ ಹಿಂದೆ ಕಾಂಗ್ರೆಸ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಯಾವ ರೀತಿ ಅವಮಾನ ಮಾಡಿತ್ತು, ಯಾವ ರೀತಿ ಅವ್ರಿಗೆ ಅಪಮಾನ ಮಾಡಿತ್ತು, ಅದೇ ರೀತಿ ದಲಿತರನ್ನ ಹಿಂದುಳಿದವರನ್ನ ಬಳಸ್ಕೊಂಡು ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ ದಲಿತ ವಿರೋಧಿ ಎನ್ನುವಂಥ ಮತ್ತೊಮ್ಮೆ ಸಾಬೀತು ಮಾಡಿದೆ. ವಿಶೇಷವಾಗಿ AICC ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರು, ಸಮಾಜ ಕಲ್ಯಾಣ ಸಚಿವರಾದಂಥ ಮಹಾದೇವಪ್ಪನವರು, ಪ್ರಿಯಾಂಕ್ ಖರ್ಗೆ ಅವರು ಏನಿವತ್ತು ದಲಿತರಿಗೆ ವಿಶೇಷವಾಗಿ ಬಡ್ಜೆಟ್ನಲ್ಲಿ ಅನುದಾನ ಮೀಸಲಿರಿಸಲಿಕ್ಕೆ ವಿಫಲರಾಗಿದ್ದಾರೆ. ನಿಜಕ್ಕೂ ಕೂಡ ಇದು ದಲಿತ ವಿರೋಧಿ ಬಡ್ಜೆಟ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಕರುಳು ಕಿತ್ತು ಬರುತ್ತೆ. ರೈತರಿಗೆ ಮತ್ತೊಮ್ಮೆ ಅನ್ಯಾಯ ಮಾಡಿದ್ದಾರೆ. ರೈತರು ಕೃಷಿ ಮತ್ತು ಪಶುಸಂಗೋಪನೆ, ತೋಟಗಾರಿಕೆ ಇಲಾಖೆ ಇವೆಲ್ಲ ಸೇರಿದ್ರು 10-15 ಸಾವಿರ ಕೋಟಿ ಬಡ್ಜೆಟ್ ಇಟ್ಟಿದ್ದಾರೆ. ನಿಜಕ್ಕೂ ಇದು ಸಿದ್ದರಾಮಯ್ಯನವರು ಒಬ್ಬ ರೈತನ ಮಗನಾಗಿ ರೈತ ಕುಲಕ್ಕೆ ಅವಮಾನ ಮಾಡಿದ್ದಾರೆ. ಎಷ್ಟರ ಮಟ್ಟಿಗೆ ಅಂತಂದ್ರೆ ಇವತ್ತು ಹಳ್ಳಿಗಳಲ್ಲಿ ಕೃಷಿ ಮಾಡಲಿಕ್ಕೆ ಯುವಕರು ವಿಮುಖರಾಗ್ತಾ ಇದ್ದಾರೆ. ಕೃಷಿ ಮಾಡಲಿಕ್ಕೆ ಅವ್ರಿಗೆ ಆಸಕ್ತಿ ಇಲ್ಲ. ಇವತ್ತೇನು ಮುಸ್ಲಿಂ ಸಾದಿ ಭಾಗ್ಯಕ್ಕೆ 50,000 ಕೊಟ್ಟಿದ್ದಾರೆ. ಸಾವಿರಾರು ಜನ ಯುವಕರು, ರೈತರು ಮಕ್ಕಳು, ವ್ಯವಸಾಯ ಮಾಡುವಂತ ರೈತರಿಗೆ ಇವತ್ತು ಹೆಣ್ಣು ಕೊಡ್ತಾ ಇಲ್ಲ ಸ್ವಾಮಿ. ದಯಮಾಡಿ ರೈತರು ಮಕ್ಕಳು ಮದುವೆ ಆದ್ರೂ ನೀವು 2 ಲಕ್ಷ 3 ಲಕ್ಷ ಕೊಟ್ರೆ ತಪ್ಪಾಗೋದಿಲ್ಲ. ತುಂಬಾ ಮುಂದುವರೆದಂತ ದೇಶಗಳಲ್ಲಿ ಈಗ ಜರ್ಮನ್ನಲ್ಲಿ ತುಂಬಾ ವಯಸ್ಸಾದವರಿದ್ದಾರೆ, ಯುವಕರಿಲ್ಲ. ಪ್ರಪಂಚದಾದ್ಯಂತ ಬಂದಿಲ್ಲ ನೆಲೆಸಿ ಅಂತ ಕರೆ ಕೊಡ್ತಾ ಇರ್ತಕ್ಕಂಥ ಕಾಲ್ಮಾನದಲ್ಲಿ 130, 140, 150 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಭಾರತ ದೇಶದಲ್ಲಿ ಕೃಷಿ ಮಾಡೋರಿಲ್ದವ್ರೆ ತಿನ್ನಕ್ಕೆ ಅನ್ನ ಸಿಗೋದಿಲ್ಲ ಸ್ವಾಮಿ. ದಯಮಾಡಿ ಕೃಷಿಗೆ ವಿಶೇಷವಾದಂಥ ಪ್ಯಾಕೇಜ್ ಕೊಟ್ಟು ಪ್ರತ್ಯೇಕವಾಗಿ ಒಂದು ಕೃಷಿ ಬಡ್ಜೆಟ್ನ ಮಂಡನೆ ಮಾಡಬೇಕು. ಸುಮಾರು 50,000 ಕೋಟಿಯನ್ನ ಕೃಷಿ ಮಾಡೋರಿಗೆ, ಕೃಷಿಕರಿಗೆ, ಕೃಷಿ ವಲಯಕ್ಕೆ, ತೋಟಗಾರಿಕೆಗೆ, ಪಶುಸಂಗೋಪನೆಗೆ ನೀವು ಮೀಸಲಿಡದೆ ಹೋದ್ರೆ ಇದು ಕೇಂದ್ರ ಸರ್ಕಾರನೂ ಎಚ್ಚೆತ್ಕೊಳ್ಬೇಕು, ನಮ್ಮ ಸರ್ಕಾರನೂ. ಏನ್ ಮೋದಿ ಸಾಹೇಬ್ರು 6,000 ಕೊಡ್ತಾ ಇದ್ದಾರೆ, ಅದು ಸ್ವಾಗತಾರ್ಹ. ವಿಶೇಷವಾಗಿ ರಾಜ್ಯ ಸರ್ಕಾರದಲ್ಲಿ ಕೃಷಿ ಮಾಡ್ತಕ್ಕಂಥ ಯುವಕರನ್ನ ಹೆಚ್ಚೆಚ್ಚು ಕೃಷಿ ಮಾಡಲಿಕ್ಕೆ ನೀವು ತೊಡಗಿಸ್ಕೊಳ್ಳಿಲ್ಲ ಅಂದ್ರೆ ಮುಂದೊಂದು ದಿನ ಆಹಾರ ಇಲ್ದನೆ ಸಾಯ್ತಾರೆ. ರಸ್ತೆ ಇಲ್ಲದೆ ಇರ್ಬೋದು, ಎಲೆಕ್ಟ್ರಿಸಿಟಿ ಇಲ್ಲದೆ ಇರ್ಬೋದು, ಏನಿಲ್ದವರು ಇರ್ಬೋದು. ಸ್ವಾಮಿ ಸಿದ್ದರಾಮಯ್ಯನವರೇ, ಅನ್ನ ತಿಂದನೆ ಯಾರೂ ಬದುಕಕ್ಕಾಗಲ್ಲ. ರೈತರನ್ನ, ದಲಿತರನ್ನ, ಮಹಿಳೆಯರಿಗೆ ಏನೇನೋ ಈ ಬಡ್ಜೆಟ್ ಒಂಥರ ನಮ್ಮ ಕಾರ್ಯಕರ್ತರು ಮಾಡ್ತಾ ಇದ್ರು, ಮೂಗಿಗೆ ತುಪ್ಪ ಸುರಿಯುವಂಥ ಬಡ್ಜೆಟ್ ಇದು. ದಯಮಾಡಿ ವಿಶೇಷವಾಗಿ ಮತ್ತೊಮ್ಮೆ ಪರಿಶೀಲನೆ ಮಾಡಿ. ಈಗ 4 ಲಕ್ಷ ಕೋಟಿ 4 ಲಕ್ಷ ಕೋಟಿ ಅಂತ ಬೀಗ್ಬೇಡಿ ಸ್ವಾಮಿ.
ಸಾಲ 1 ಲಕ್ಷ ಕೋಟಿ ಇದೆ, ಯೋಜನಾ ವೆಚ್ಚ ಯೋಜನೇತರ ವೆಚ್ಚ ಅಂತ ನೀವಿರೋ 2 ಲಕ್ಷ 4 ಲಕ್ಷ ಕೋಟಿಲಿ 2 ಲಕ್ಷ ಕೋಟಿ ಬರೀ ಸಂಬಳ ಕೊಡಕ್ ಬೇಕು ಸ್ವಾಮಿ. ಇನ್ನು 2 ಲಕ್ಷ ಕೋಟಿಲಿ 50,000 ಕೋಟಿ ಮಾಡ್ತಿರೋ 60,000 ಕೋಟಿ ಮಾಡ್ತಿರೋ ಕೆಲಸ ಅಭಿವೃದ್ಧಿ ಕೆಲಸ ಅದೆಲ್ಲ ಒಂದ್ ಕಡೆ ಇಡಿ. ಆದ್ರೆ ವಿಶೇಷವಾಗಿ ನಿಜವಾಗ್ಲೂ ನೀವು ರೈತನ ಮಗ ಅಂತ ಅರ್ಥ ಬರ್ಬೇಕಾದ್ರೆ ಕೃಷಿಗೆ ಹೆಚ್ಚಿನ ಒತ್ತನ್ನ ಕೊಡಿ. ಕೃಷಿಕರು ಬಹಳ ಕ್ಷೀಣಿಸ್ತಾ ಇದ್ದಾರೆ. ಹಳ್ಳಿಲಿ ನಾಟಿ ಹಾಕಕ್ಕೆ ಹೆಣ್ಣಿಲ್ಲ ಸ್ವಾಮಿ, ಮಿಷಿನ್ಗಳು ಬಂದ್ಬಿಟ್ಟವೆಲ್ಲ. ಕುಯ್ಯಕ್ಕೆ ಹೆಣ್ಣಾಳಿಲ್ಲ ಗಂಡಾಳಿಲ್ಲ, ಮಿಷಿನ್ಗಳು ಬಂದ್ಬಿಟ್ಟವೆ. ದಯಮಾಡಿ ಕೃಷಿಗೆ 50,000 ಕೋಟಿ ಬಡ್ಜೆಟ್ ಇಡಿ. ಈ ಹಿಂದೆ ಯಡಿಯೂರಪ್ಪ ಅವ್ರ ಸರ್ಕಾರ, ಬಿಜೆಪಿ ಸರ್ಕಾರ ಏನು ಪ್ರಧಾನಮಂತ್ರಿಗಳ ಜೊತೆಗೆ 4,000 ರೈತರ ಖಾತೆಗೆ ನೇರ ಹಣ ಆಗ್ತಿತ್ತು, ಆ 6,000 ಜೊತೆಗೆ ನೀವು 4,000 ಹಾಕುವಂತ ಕೆಲಸ ಮಾಡಿ ಪುಣ್ಯ ಕಟ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ಹೇಳ್ತೀನಿ, ಯಾರು ಅಪಹಾಸ್ಯ ಮಾಡಬಾರ್ದು. ಎಷ್ಟೋ ಜನ ಜಿಲ್ಲಾಧಿಕಾರಿಗಳಿಗೆ, ತಾಲೂಕು ಅಧಿಕಾರಿಗಳಿಗೆ ಪಾಪ ರೈತರ ಮಕ್ಕಳಿಗೆ ಅರ್ಜಿ ಕೊಡ್ತಾ ಇದ್ದಾರೆ, ಸ್ವಾಮಿ ನಮ್ಗೆ ಹೆಣ್ಣು ಸಿಗ್ತಾ ಇಲ್ಲ ಅಂತ. ದಯಮಾಡಿ ಸಾದಿ ಭಾಗ್ಯಕ್ಕೆ ಕೊಟ್ಟಂಗೆ ರೈತರ ಮಕ್ಕಳು ಮದುವೆ ಆದ್ರೆ ವಿಶೇಷವಾಗಿ 2 ಲಕ್ಷ 3 ಲಕ್ಷ ಅದೇನು ಕೊಡಬೇಡಿ ಸ್ವಾಮಿ. ವ್ಯವಸಾಯ ಮಾಡೋಕೆ ಒಬ್ಬ ಮದುವೆ ಆದ ಹೊಸ ಗಂಡಿಗೆ ಒಂದೊಂದು ಟ್ರ್ಯಾಕ್ಟರ್ ಕೊಡಿ ಸ್ವಾಮಿ, ಒಂದೊಂದು ಟಿಲ್ಲರ್ ಕೊಡಿ ಸ್ವಾಮಿ. ನಿಜವಾಗ್ಲೂ ರೈತ ಕೃಷಿಕರು ಹೆಚ್ಚೆಚ್ಚಾಗ್ತಾರೆ ಅಂತ ಹೇಳ್ತಾ ಮತ್ತೊಮ್ಮೆ ಇದು ಅಭಿವೃದ್ಧಿ ರಹಿತವಾದಂಥ ಬಡ್ಜೆಟ್, ಶೂನ್ಯ ಬಡ್ಜೆಟ್, ದಲಿತರಿಗೆ ಸಾಕಷ್ಟು ಅಹಿಂದ ವರ್ಗದವ್ರಿಗೆ ಅನ್ಯಾಯ ಮಾಡಿರ್ತಕ್ಕಂಥ ಬಡ್ಜೆಟ್. ನಿಜಕ್ಕೂ ಕೂಡ ಖರ್ಗೆ ಅವರು, ಪ್ರಿಯಾಂಕ್ ಖರ್ಗೆ ಅವರು, ಮಹದೇವಪ್ಪರವರು ಇದಕ್ಕೆ ಉತ್ತರ ಕೊಡಬೇಕು. ದಲಿತರಿಗೂ ಮತ್ತು ರೈತರು ಅವ್ರಿಗೆಲ್ಲ ಅನುಕೂಲ ಆಗುವಂಥ ಬಡ್ಜೆಟನ್ನು ಪುನರ್ ಪರಿಶೀಲಿಸಬೇಕು ಅಂತ ನಾನು ಬಿಜೆಪಿ ವತಿಯಿಂದ ಆಗ್ರಹಿಸ್ತೇನೆ.